ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಟ್ರಿಪ್ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ಒಬ್ಬರು ಯೂಟ್ಯೂಬರ್ ಸಿಕ್ಕಿದ್ರು. ಅವ್ರು ಯಾರು ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಆನಂದ್ ಬ್ರದರ್ ಅಂತೇಳಿ. ಆನಂದ್ ಬ್ರದರ್ ಅವ್ರದ್ದು ಕೂಡ ಒಂದು ಚಾನಲ್ ಇದೆ. ಅವರು ಕೂಡ ಚಾನಲಿಂದನೇ ನನಗೆ ಪರಿಚಯ ಆಗಿದ್ದು. ನಾನು ಶಿವಮೊಗ್ಗ ಬರ್ತಾ ಇದ್ದೀನಿ ಅಂದಾಗ, ಬನ್ನಿ ಮೇಡಮ್ ಆನ್ the way ನಮ್ಮ ರೂಟಿಂದನೇ ನೀವು ಹೋಗಬೇಕು, ಬನ್ನಿ ಮಾತಾಡಿಸಿ ಅಂತ ಅಂದ್ಬಿಟ್ಟು ಸಿಗಿ ನಮಗೆ ಅಂತ ಹೇಳಿದರು. ಹಾಗಾಗಿ ಆನಂದ್ ಬ್ರದರ್ನ ಮಾತಾಡ್ಸ್ಕೊಂಡು ಬಂದೆ. ನಮ್ಮದು ಯೂಟ್ಯೂಬ್ ಅಂತ ಅಂದಾಗ ಒಂದು ಕುಟುಂಬದ ಥರ ಇದ್ದೀವಿ. ಈ ಥರ ಸಿಕ್ಕಿದಾಗ ಮಾತಾಡಿಸಿದಾಗ ಆಗ ಸಂತೋಷನೇ ಬೇರೆ. ಟೈಮ್ ಇರಲಿಲ್ಲ, ನಮಗೂ ಲೇಟ್ ಆಗಿತ್ತು. ಪಾಪ ಅವರು ಆನಂದ್ ಬ್ರದರ್ ನಮಗೂ ಕೂಡ ವೆಯ್ಟ್ ಮಾಡ್ಕೊಂಡಿದ್ದು, ಅವ್ರ ಶಾಪಲ್ಲಿದ್ದರು. ಬಂದರು, ನಮ್ಮ ಕಾರ್ನ ಗುರ್ತಿಡ್ದು ಓಡ್ ಬಂದು ಮಾತಾಡಿಸಿ, ಕಾಫಿ ಕುಡಿ ಬನ್ನಿ, ಊಟ ಮಾಡಿ ಎಲ್ಲ ಹೇಳಿದರು.
ಕಾಣಿಸ್ತಿಲ್ಲ ಬೆಳಕು.
ಬಟ್ ನಮ್ಗೆ ಟೈಮ್ ಇರಲಿಲ್ಲ, ಹೊರಟ್ಬಿಟ್ವಿ ನಾವು.
ಹೇಳಿ, ನನ್ನ ಚಾನಲಲ್ಲಿ ಹಾಕ್ತೀನಿ.
ನನಗಂತೂ ಆನಂದ್ ಬ್ರದರ್ ನೋಡಿ ಭಾಳ ಖುಷಿ ಆಯಿತು. ನಿಮಗೆಲ್ಲ ಖುಷಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಮತ್ತೆ ಹೇಳ್ಬಾರ್ದ 2:30ಗೆ ಬಂದಿದ್ದೀವಿ ಅಂತ ಅಲ್ವಾ ಸುಜಾತ್ ಅವರೇ?
ಮತ್ತು ಇದು ಟ್ರಿಪ್ಪಿಂದ ನಾನು ಏನೇನು ತೊಗೊಂಡು ಬಂದಿದ್ದೆ ಅದನ್ನು ಕೂಡ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಲಸಿನ ಹಪ್ಪಳ ತೋರಿಸಿ, ಮತ್ತು ಜೀರಿಗೆ ಮೆಣಸಿನ್ಕಾಯಿ ಅಂದರೆ ಜೀರಾ ಮೆಣಸಿನ್ಕಾಯಿ, ಗಾಂಧಾರ ಮೆಣಸಿನ್ಕಾಯಿ ಅಂತಲೂ ಕೂಡ ಹೇಳ್ತಾರೆ, ಅದು ಏನು ಅಂತ ತೋರಿಸಿ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೆ. ಅದನ್ನು ಕೂಡ ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ.
ಸೊಗಡೆ ಬೇರಿನ ಜ್ಯೂಸು ಮತ್ತು ಇದು ಬಾಳೆ ದಿಂಡಿಂದು ಜ್ಯೂಸು, ಹಲಸಿನಕಾಯಿ ಹಪ್ಪಳ ತಗೊಂಡೆ, ಜಾಯ್ಕಾಯಿ ಮತ್ತು ಜೀರಾ ಮೆಣಸು, ಇದು ಪಿಗ್ಮೆಂಟೇಷನ್ಸ್ದು ಸೋಪ್ ಅಂತ ಕೊಟ್ಟಿದ್ದಾರೆ, ನೋಡಬೇಕು. ಮತ್ತು ಇದು ಬಾಳೆನಾರಿಂದು ತೊಕ್ಕು.
ಬಾಳೆ ನಾರಿನ ತೊಕ್ಕು ಅಂದ್ಬಿಟ್ಟಿದ್ದೀನಿ. ಅದು ಬಾಳೆ ನಾರಿನ ತೊಕ್ಕಲ್ಲ, ಬಾಳೆ ಹೂವಿನ ತೊಕ್ಕು.
ಸ್ವಲ್ಪ ಇದು ಲೀಕಾಗಿ ಚೆಲ್ಲಿದೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದ್ದು.
ದೇವಸ್ಥಾನದಿಂದ ಅಲ್ಲಿ ಪೂಜೆ ಮಾಡಿಸಿದ್ದಕ್ಕೆ ಪ್ರಸಾದ ಕೊಟ್ಟಿದ್ರು, ಪ್ರಸಾದ ತೊಗೊಂಡು ಬಂದಿದ್ದೆ. ಕುಂಕುಮ ಎಲ್ಲ ಕೊಟ್ಟಿದ್ರು. ಮತ್ತು ಅದ್ರ ಜೊತೆಯಲ್ಲಿ ಇದು ಮಡ್ಲಕ್ಕಿ ಅಂತ ಹೇಳ್ತಾರೆ ನೋಡಿ, ಅದ್ರಕ್ಕೆ ಅಕ್ಕಿ ಕೂಡ ಕೊಟ್ಟಿದ್ರು. ಅದನ್ನು ನಾವು ಮನೆಯಲ್ಲಿ ಅಕ್ಕಿ ಡಬ್ಬ ಏನಿರುತ್ತೆ, ನಾವು ಧಾನ್ಯಗಳನ್ನ ಏನಿಡ್ತೀವಿ ಅದಕ್ಕೆ ಒಂದು ಪೇಪರ್ ಕಟ್ಟಿನೋ ಅಥವಾ ಬಟ್ಟೆನಲ್ಲಿ ಕಟ್ಟಿನೋ ನಾವು ಇದನ್ನು ಅಂದರೆ ಏರ್ ಹಾಡಬಾರ್ದು, ಆ ರೀತಿಯಾಗಿ ಹಾಕಿಟ್ಕೊಂಡಾಗ ತುಂಬ ದಿನ ಬಾಳಿಕೆ ಬರುತ್ತೆ ಮತ್ತು ಅಭಿವೃದ್ಧಿ ಕೂಡ ಆಗತ್ತೆ ಅಂತಲೂ ಕೂಡ ಹೇಳುತ್ತೆ.
ಸಿಗಂದು
ಹೊರನಾಡಿಂದ ಅಕ್ಕಿ ತೊಗೊಂಬಂದ್ರಂತೂ ಭಾಳ ಒಳ್ಳೆಯದು. ಅಥವಾ ಪ್ಲಾಸ್ಟಿಕ್ದು ಜಿಪ್ಲಾಕ್ ಕವರ್ ಬರುತ್ತೆ ನೋಡಿ, ಅದಕ್ಕೂ ಕೂಡ ಹಾಕಿ ನಾವು ಅಕ್ಕಿ ಹಾಕಿಟ್ಕೊತೀವಲ್ಲ, ಅಕ್ಕಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾರಾದರೂ ಹೊರನಾಡಿಗೆ ಹೋದಾಗ ಸ್ವಲ್ಪ ಈ ರೀತಿಯಾಗಿ ಅಕ್ಕಿ ತೊಗೊಂಬಂದು ನಿಮ್ಮ ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ಮತ್ತು ಇದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದಲ್ಲೂ ಕೂಡ ಪ್ರಸಾದ ತೊಗೊಂಡು ಬಂದಿದ್ದು, ಪ್ರಸಾದ ಕೂಡ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನಾನು ಹೆಚ್ಚಿಗೆ ಏನು ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಈ ಸಲ ಟ್ರಿಪ್ ಅಂತ ಹೊರಟಾಗ ನನಗೆ ಹೆಲ್ತ್ ಅಪ್ಸೆಟ್ ಆಗಿ ತುಂಬ ಕಡೆ ವಾಮಿಟೇ ಆಗ್ತಾಯಿತ್ತು ಮತ್ತು ಜ್ವರ ಕೂಡ ಬಂದುಬಿಡ್ತು. ಶೃಂಗೇರಿಗೆ ಹೋದಾಗ ತುಂಬ ಹೈ ಫೀವರ್ ಇತ್ತು ಮತ್ತು ತುಂಬ ಚಳಿ ಎಲ್ಲ ಬಂದು ಹುಷಾರೇ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ನಾನೇನು ಹೆಚ್ಚಿಗೆ ತೊಗೊಳಕ್ಕಾಗಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡು ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋ ಮಾಡಿಕೊಂಡು ಹೆಲ್ತನ್ನು ಕಾಪಾಡ್ಕೊಂಡು ಬಂದೆ.
ಬೆಳ್ಳುಳ್ಳಿ ಸಂಡಿಗೆ.
ಅದು ನಾನು ಬೆಳ್ಳುಳ್ಳಿ ಹಪ್ಪಳ ಅಂತ ಹೇಳ್ಬಿಟ್ಟು, ಆ ಬೆಳ್ಳುಳ್ಳಿ ಹಪ್ಪಳ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಅದು ಹೊರನಾಡಲ್ಲಿ ತೊಗೊಂಡಿದ್ದು. ಫುಲ್ಲು ಒಂಥರ ಆಯಿಲ್ಗೆ ಹಾಕಿದರೆ ಬಾಯಿಗೆ ತುಂಬ ಅಂಟಿಸ್ಕೊತಾ ಇತ್ತು, ಅಂದರೆ ಅಲ್ಲಿಗೆ ತುಂಬ ಅಂಟಿಸ್ಕೊತಾ ಇತ್ತು. ನಾನು ಇದನ್ನು ಬೇಲೂರಿನಲ್ಲಿ ತೊಗೊಂಡೆ, ಕುಬೇರ ಅಂತೇಳಿ ಕೊಟ್ಟಿದ್ದಾರೆ, ಅಲ್ಲಿ ಸೇಲ್ ಮಾಡ್ತಾಯಿದ್ರು. ನಾನು ನಿಮಗೆ ವಿಡಿಯೋ ಕೂಡ ಹಿಂದಿನ ಲಾಸ್ಟ್ ವಿಡಿಯೋದಲ್ಲಿ ಹಾಕಿರ್ತೀನಿ. ಇದೊಂದನ್ನ ನಾನು ತೊಗೊಂಡೆ. ಏನೇನು ತೊಗೊಂಡೋಗಿದ್ದೆ ಅದನ್ನು ಕೂಡ ಎಲ್ಲ ಹಾಗೆ ಎತ್ತಿಡ್ತಾ ಇದ್ದೆ, ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ದೆ. ಅದರಲ್ಲಿ ಒಂದು ಇದು ಸೇರ್ಕೊಂಡ್ಬಿಟ್ಟಿತ್ತು. ಮತ್ತು ನಾನು ಟ್ರಿಪ್ಪಿಗೆ ಅಂತ ಹೋದಾಗ ನಾನು ಯಾವಾಗ ಹೋದ್ರೂ ಅಷ್ಟೇ ನಿಮಗೆ ಲಾಸ್ಟ್ ವಿಡಿಯೋಗಳೆಲ್ಲ ನೋಡಿರ್ತೀರ, ಎಲ್ಲ ಥರ ತಿಂಡಿಗಳನ್ನು ಕೂಡ ನಾನು ತೊಗೊಂಡೋಗಿರ್ತೀನಿ. ಈ ಸಲನೂ ಕೂಡ ತಿಂಡಿಗಳನ್ನ ತೊಗೊಂಡೋಗಿದ್ದೆ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು ಹೋಗ್ತಾ ಇದ್ವಿ. ಟೊಮೊಟೊ ಚಿಪ್ಸು ಮತ್ತು ಆಲೂಗೆಡ್ಡೆ ಚಿಪ್ಸು ಈ ಥರ ತೊಗೊಂಡೋಗಿರ್ತೀನಿ. ಮಿಠಾಯಿ, ಕಾಯಿ ಮಿಠಾಯಿ ಮತ್ತು ಕಡಲೆಕಾಯಿ ಬರ್ಫಿ ಎಲ್ಲ ತೊಗೊಂಡೋಗಿದ್ದೆ. ನೋಡಿ, ಇದು ಕಾಯಿ ಮಿಠಾಯಿ ಸಕ್ಕರೆದು ತೊಗೊಂಡೋಗಿದ್ದೆ. ಬಟ್ ಏನೂ ಓಪನ್ ಮಾಡಿಲ್ಲ, ಏನೂ ತಿಂದಿಲ್ಲ. ನನ್ನ ಫ್ರೆಂಡ್ಸ್ ಕೇಳಿದ್ರೆ ತೊಗೊಂಡು ತಿನ್ನಿರಿ ಅಂದರೆ ಅವರು ಕೂಡ ಇದನ್ನು ಮಾಡಲಿಲ್ಲ. ಇಲ್ಲ ಬೇಡ ಬಿಡಿ, ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತಲೇ ಹೇಳ್ತಾ ಇದ್ರು. ಯಾರೂ ತೊಗೊಳ್ಳಿಲ್ಲ. ಅವರು ಕೂಡ ತಿಂಡಿ ಮಾಡ್ಕೊಂಡು ಬಂದಿದ್ರು. ಅವರು ಕೂಡ ಕೋಡ್ಬಳೆ ಮಾಡ್ಕೊಂಡು ಚಕ್ಲಿ ಮಾಡ್ಕೊಂಡು ಬಂದಿದ್ರು. ಆ ಚಕ್ಲಿ ತಿನ್ನಿ ಅಂತಲೂ ಕೂಡ ಹೇಳಿದರು. ನಂಗೆ ಮೊದಲೇ ಆಗ್ತಿಲ್ಲ ಬೇಡ ಅಂತೇಳಿ ನಾನು ಕೂಡ ಏನನ್ನು ತಿನ್ನೋದಕ್ಕಾಗಲಿಲ್ಲ. ಒಂದು ಟ್ರಾವೆಲ್ ಅಂತ ಹೋದಾಗ ಇದೆಲ್ಲರ ಅವಶ್ಯಕತೆ ಖಂಡಿತ ಇದ್ದೇ ಇರುತ್ತೆ. ಅದನ್ನು ನಾನೆಲ್ಲ ತೆಗೆದು ರಿಮೂವ್ ಮಾಡ್ತಾ ಇದ್ದೆ.
ಮತ್ತು ನಾನು ಇನ್ನೂ ಯೂಟ್ಯೂಬಲ್ಲಿ ಮಾನಿಟೈಸನ್ ಆಗಿದೆ ಅಷ್ಟೇ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ನನಗೆ ಹೆಲ್ಪ್ ಆಗಲಿ, ಯೂಸ್ ಆಗಲಿ ಅಂತ ಹೇಳಿ ನನ್ನ ಹಸ್ಬೆಂಡು ನನಗಾಗಿ ಒಂದು ದೊಡ್ಡ ಗಿಫ್ಟನ್ನು ಕೊಟ್ಟರು. ಅದನ್ನು ಕೂಡ ನೋಡಿ ನನಗೆ ತುಂಬ ಸರ್ಪ್ರೈಸ್ ಆಯಿತು. ಇದನ್ನು ಕೂಡ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ನನಗೆ ಅಂತೇಳಿ ಒಂದು ಸಿಸ್ಟಮ್ನ ತೊಗೊಂಡು ಬಂದು ರೆಡಿ ಮಾಡಿದರು. ಮೊಬೈಲಲ್ಲಿ ವಿಡಿಯೋ ಕೂಡ ಸ್ಟೋರೇಜ್ ಆಗ್ತಾ ಇತ್ತು. ಹಾಗಾಗಿ CPUನು ಕೂಡ ಒಂದು ತೊಗೊಂಬಂದರು. ಹಾಗೆಯೇ ನನಗೆ ಇನ್ನು ಮುಂದೆ ಸಿಸ್ಟಮಲ್ಲೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲಿ ಅಂತೇಳಿ ಇದನ್ನು ನನಗೆ ಗಿಫ್ಟಾಗಿ ತೊಗೊಂಡು ಬಂದಿದ್ದಾರೆ. ಇನ್ಮೇಲೆ ಟೈಪಿಂಗ್ ಎಲ್ಲ ಸ್ವಲ್ಪ ಕಲ್ತ್ಕೋ, ಹೆಲ್ಪ್ ಆಗುತ್ತೆ ಅಂತೇಳಿ ನನಗೆ ಈ ರೀತಿಯಾದ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟರು. ನನಗೆ ಭಾಳ ಅಂದರೆ ಭಾಳನೇ ಖುಷಿ ಆಯಿತು. ಬಟ್ ನಾನು ಇನ್ನೂ ಏನೂ ಸಾಧಿಸಿಲ್ಲ. ಅವ್ರಿಗೆ ಇದೆಯಲ್ಲ, ನನ್ನ ಹೆಂಡತಿ ಏನೋ ಸಾಧಿಸ್ತಾಳೆ, ಏನೋ ಮಾಡ್ತಾಳೆ, ಅವಳಿಗೆ ಯಾವುದೇ ಥರದ್ದು ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿಯಾದ ಒಂದು ಸರ್ಪ್ರೈಸ್ ಗಿಫ್ಟನ್ನು ನನಗಾಗಿ ಕೊಟ್ಟಿದ್ದಾರೆ. Thank you so much. Thank you ಹೇಳಿದ್ರೆ ಮುಗಿಯಲ್ಲ, ಅಷ್ಟು ಬಹಳನೇ ಖುಷಿ ಆಯಿತು. ನನಗಂತೂ ಸರ್ಪ್ರೈಸ್, ನನಗೆ ಗೊತ್ತಿರಲಿಲ್ಲ ಇದು ಸರ್ಪ್ರೈಸಾಗಿ ಸಿಕ್ಕಿದ್ದಂಥ ಗಿಫ್ಟ್ ನನಗೆ ಗೊತ್ತಿರಲಿಲ್ಲ. ಆ ಮೈಸೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿ ಬಂದು ಬರೋದ್ರೊಳಗಡೆ ನನಗೆ ಇದು ಬರ್ತಾನೆ ಇದು ಗಿಫ್ಟನ್ನು ತೊಗೊಂಡು ಬಂದಿದ್ರು. ತುಂಬ ಅಂದರೆ ತುಂಬ, ತುಂಬ ಅಂದರೆ ತುಂಬಾ ಖುಷಿ ಆಗೋಯ್ತು ನನಗಂತೂ. ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ, ನನ್ನ ಹಸ್ಬೆಂಡು ನನಗಾಗಿ ಕೊಟ್ಟಂಥ ಸರ್ಪ್ರೈಸ್ ಗಿಫ್ಟು. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹಂಚ್ಕೊತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಟ್ಟು, comment ಕೊಟ್ಟು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.